ಬಾನು ಮುಷ್ತಾಕ್ ಅವರು ಬರೆದ ದೇವರು ಮತ್ತು ಅಪಘಾತ ಎಂಬ ಕತೆಯ ಎರಡನೇ ಭಾಗ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಹೊಟ್ಟೆ ತುಂಬ ಉಂಡು ಉದ್ದನೆಯ ಸ್ಟೀಲ್ ಲೋಟದ ತುಂಬ ಕಾಫಿಯನ್ನು ಕುಡಿದು ಸೆರಗನ್ನು ಬಿಗಿಯಾಗಿ ಎಳೆದು ಕಟ್ಟಿ ಅವಳು ಲಹದ್ನ ಹಲಗೆಗಳ ಮೇಲೆ ರೇಹಾನಳನ್ನು ಮಲಗಿಸಿದಳು. ರೇಹನ ಮದುಮಗಳು. ಮರಿಯಂ ಬಿಯ ಲೆಕ್ಕಾಚಾರದಲ್ಲಿ ಒಂದು ಮಗುವು ಆಗುವವರೆಗೂ ಒಂದು ಹೆಣ್ಣು ದುಲ್ಹನ್. ಅಂತೆಯೇ ರೇಹಾನಳ ಎರಡೂ ಕೈಗಳಲ್ಲಿ ಮೆಹಂದಿಯ ಬಳ್ಳಿ ಚಿಗುರು ಹೂಗಳು ಅರಳಿದ್ದವು. ಅವಳನ್ನು ಸುತ್ತಿದ ಬೆಡ್ಶೀಟ್ನ ಕಿತ್ತೆಸೆದು ಮರಿಯಂಬಿ ನೀರು ಹುಯ್ಯಲಾರಂಭಿಸಿದಳು. ರಕ್ತ ಒಂದೇ ಸಮನೆ ಹರಿದು ಹೋಗಲಾರಂಭಿಸಿತು. ಅವಳು ಹೆಣಕ್ಕೂ ಮಜು ಮಾಡಿಸುವಾಗ ಪಕ್ಕನೆ ಅವಳ ಅರಿವಿಗೆ ಬಂದದ್ದು ಅವಳ ಮೂಗಿನಲ್ಲಿ ಮೂಗುಬಟ್ಟು ಇದೆ ಎಂಬುದು. ಪಳಪಳನೆ ಹೊಳೆಯುತ್ತಿದ್ದ ಒಂದು ಹರಳಿನ ಮೂಗುಬೊಟ್ಟು. ಅವಳು ಮೂಗಿನ ಹೊಳ್ಳೆಯೊಳಗೆ ಬೆರಳನ್ನು ತೂರಿಸಿ ತಿರುಪನ್ನು ಹಿಡಿದು ಮೂಗುಬಟ್ಟನ್ನು ತಿರುಗಿಸಿದಳು. ಪ್ರಯೋಜನವಿಲ್ಲ, ಅದು ಬಿಗಿಯಾಗಿ ಕೂತಿತ್ತು. ಮರಿಯಂಬಿ ತನ್ನ ಪ್ರಯತ್ನವನ್ನು ಮುಂದುವರಿಸಿದ್ದಳು. ಅವಳಲ್ಲಿ ದೂರದ ಆಸೆಯೊಂದು ಅಂಕುರಿಸಿತ್ತು. ಕೆಲವು ಮನೆಗಳಲ್ಲಿ ಸತ್ತ ಹೆಣ್ಣು ಮಗಳ ಮೂಗುಬಟ್ಟನ್ನು ಅಪರೂಪಕ್ಕೊಮ್ಮೆ ಯಾರಾದರೂ ಗನ್ಸಾಲಿನ್ಗೆ ದಾನ ಮಾಡುವುದಿತ್ತು. ಹಾಗೇನಾದರೂ ಅವಳು ಎಲ್ಲಾ ಬಲವನ್ನು ಬಿಟ್ಟು ತನ್ನ ಸೀರೆಯ ಸೆರಗಿನಲ್ಲಿ ಮೂಗತಿಯ ಮೇಲ್ಭಾಗವನ್ನು ಬಿಟ್ಟು ತಿರುಗಿಸಿದಳು. ಅವಳಿಗೆ ನೆರವಾಗಲು, ಚೊಂಬಿನಲ್ಲಿ ನೀರು ತುಂಬಿಕೊಡಲು, ಹೆಣವನ್ನು ಎತ್ತಲು, ಬೆನ್ನಿನ ಭಾಗದಲ್ಲಿ ಉಜ್ಜಲು ಮುಂತಾಗಿ ಅವಳಿಗೆ ನೆರವಾಗಲು ನಿಂತಿದ್ದ ರೇಹಾನಳ ಅಕ್ಕ ಕೆಂಪಾಗಿದ್ದ ಮೂಗನ್ನು ಮತ್ತೊಮ್ಮೆ ಒರೆಸಿಕೊಂಡು ಕ್ಷೀಣವಾದ ಧ್ವನಿಯಲ್ಲಿ ನುಡಿದಳು. ವಜ್ರದ ಮೂಗುಬಟ್ಟು ಅದು, ನನ್ನ ಅಜ್ಜಿಯದು. ಈ ರೇಹಾನ ಅಜ್ಜಿಗೆ ತುಂಬಾ ಮೆಚ್ಚಿನವಳು. ಅದಕ್ಕೆ ಅವಳಿಗೆ ಅಜ್ಜಿ ಆ ಮೂಗುಬೊಟ್ಟನ್ನು ಮದುವೆಯಲ್ಲಿ ಕೊಟ್ಟಿದ್ದರು. ಮರಿಯಂಬಿಯ ಆಸೆ ಕ್ಷಣದಲ್ಲಿ ಮಂಗಮಾಯವಾಯಿತು. ಅಂತೂ ಕಷ್ಟಪಟ್ಟು ಮೂಗುಬಟ್ಟನ್ನು ತೆಗೆದು ರೇಹಾನಳ ಅಕ್ಕನ ಕೈಗೆ ನೀಡಿ ಅತ್ಯಂತ ನಿರ್ವಿಕಾರ ಮನಸ್ಥಿತಿಯಲ್ಲಿ ಅವಳು ಕೆಲಸ ಮುಂದುವರಿಸಿದಳು. ದುರಾದೃಷ್ಟವೆಂದರೆ ರೆಹಾನಳಿಗೆ ಬಿಸಿ ನೀರಿನ ಸ್ನಾನ ಮತ್ತು ಅಡೈದಂ ನೀಡಿದ ನಂತರವೂ ರಕ್ತಸ್ರಾವ ನಿಲ್ಲಲಿಲ್ಲ. ಅಡೈದಂ ಎಂದರೆ ಸ್ನಾನದ ಕೊನೆಯ ಹಂತದಲ್ಲಿ ಇಬ್ಬರು ಹೆಣದ ಒಂದು ಕಡೆ ನಿಂತು ಶವದ ಹೊಟ್ಟೆಯ ಮೇಲೆ ಒಂದು ಕೈಯನ್ನಿಟ್ಟು ತಲೆಯ ಕೆಳಗೆ ಇನ್ನೊಂದು ಕೈಯನ್ನಿಟ್ಟು ಚಂಗನೆ ಹೆಣಕ್ಕೂರುವಂತೆ ಎತ್ತುತ್ತಾರೆ. ಹೀಗಾದಾಗ ಹೆಣದ ದೇಹದಿಂದ ಮಲ, ಮೂತ್ರಾದಿ, ರಕ್ತ, ಕಫ ಮುಂತಾದವು ಹೊರಬರುತ್ತವೆ. ಹೀಗೆ ಎರಡು ಬಾರಿ ಎತ್ತಿ ಮೂರನೇ ಬಾರಿ ಸ್ವಲ್ಪ ಎತ್ತುವ ಈ ಕ್ರಮಕ್ಕೆ ಅಡೈದಂ ಎನ್ನುತ್ತಾರೆ. ಮರಿಯಂಬಿ ರೇಹಾನಗೆ ಸ್ನಾನ ಮಾಡಿಸಿದ ನಂತರ ಕೂಗಿದಳು, ಹತ್ತಿ ತನ್ನಿ. ಆಸ್ಪತ್ರೆಯ ಬಳಕೆಗೆ ಬರುವ ಸ್ಟೆರಿಲೈಸ್ಡ್ ಕಾಟನ್ನ ಎರಡು ಮೂರು ಬಂಡಲ್ಗಳನ್ನು ಯಾರೋ ತಂದರು. ಮರಿಯಂಬಿ ಹೆಣ ಹೊರುವ ಪಲ್ಲಂಗದ ಮೇಲೆ ಹರಡಿದ್ದ ಕಫನ್ನಿನ ಮೇಲ್ಭಾಗದಲ್ಲಿ ಹತ್ತಿಯ ಪದರಗಳನ್ನು ಬಿಡಿಸಿದಳು. ಆ ಪದರಗಳ ಮೇಲೆ ರೇಹಾಳನ್ನು ಮಲಗಿಸಿ ಅವಳ ಎದೆ, ಹೊಟ್ಟೆ ಮತ್ತಿತರ ರಕ್ತಸ್ರಾವವಾಗುತ್ತಿದ್ದ ಭಾಗಗಳ ಮೇಲೆ ಹತ್ತಿಯನ್ನು ಬಿಡಿಸಿ ಕಫನಿನ ಪದರಗಳನ್ನು ಬಿಡಿಸಿದಳು. ರೇಹಾನಳ ಸುಂದರವಾಗಿದ್ದ ಹೆಂಗಸು ಮರಿಯಮ್ಮಳ ಕೈ ಚಳಕದಿಂದ ಪೋಸ್ಟ್ ಮಾರ್ಟಂಗೊಳಗಾಗಿದ್ದ ಆ ದೇಹ ಮುಖ ಸುಂದರವಾಗಿಯೇ ಕಾಣುತ್ತಿತ್ತು. ಇನ್ನು ಅಸ್ಮಾ, ಎಳೆಯ ಚಿಗುರು, ಹದಿನಾರರ ಹರೆಯದ ಬಾಲೆ. ಮರಿಯಂ ಚಕಚಕನೆ ಕೆಲಸ ಮುಗಿಸಿದಳು. ಜಮೀಲ್ ಮತ್ತೊಮ್ಮೆ ಬಂದು ಅವಸರ ಮಾಡಿದ. ಜೋಹರ್ ನಮಾಜಿನ ವೇಳೆಯಾಯಿತು.
ಇನ್ನು ಜನಾಜ ನಮಾಜ್ ಕೂಡ ಆಗ್ಬೇಕು, ಬೇಗ ಎತ್ತಿ. ಜಿನತ್, ರೆಹಾನ್, ಅಸ್ಮಾ ಮೂವರ ಮುಖಗಳು ಮುಚ್ಚಿ ಹೋದವು. ಅವರ ಮುಖದ ಭಾಗವನ್ನು ಕಫನಿನ ಎಡ ಬಲ ಪದರಗಳಿಂದ ಮುಚ್ಚಿ ನೆತ್ತಿಯ ಮೇಲೆ ಎಲ್ಲಾ ಬಟ್ಟೆಯನ್ನು ಮುಷ್ಟಿಯಲ್ಲಿ ಹಿಡಿದು ಮರಿಯಂಬಿ ಅಲ್ಲೊಂದು ಗಂಟನ್ನು ಹಾಕಿದಳು. ಪಲ್ಲಂಗದ ಮೇಲಿನ ಮುಚ್ಚಳವನ್ನು ಹಾಕಿದಳು. ಅದನ್ನು ಬಿಗಿದು ಆ ಮುಚ್ಚಳದ ಮೇಲೆ ದೇವರ ನಾಮವಿದ್ದ ದಪ್ಪ ಬಟ್ಟೆಯನ್ನು ಹರಡಿ ಅದರ ಮೇಲೆ ಮಲ್ಲಿಗೆ ಗುಲಾಬಿಗಳ ಚಾದರಗಳನ್ನು ಹೊದಿಸಿದರು. ಕರ್ಪೂರ, ಅಬೀರ್, ಸೆಂಟು, ಗುಲಾಬಿ, ಮಲ್ಲಿಗೆಗಳ ಮಿಳಿತ ಹೆಣದ ವಿಶಿಷ್ಟ ವಾಸನೆ, ತಡೆದಿಟ್ಟ ಅಳುವಿನ ಭೋರ್ಗರೆತ, ಗಂಡಸರ ದೇವರ ನಾಮ ಸ್ಮರಣೆಯೊಡನೆ ಗಂಡಸರು ಚಕಚಕನೆ ಆ ಪಲ್ಲಂಗಗಳನ್ನು ತಮ್ಮ ಹೆಗಲುಗಳ ಮೇಲೆ ಹೊತ್ತು ನಡೆದರು. ಬಿಕ್ಕುತ್ತಾ ಹೆಂಗಸರು ಆ ಕಾಂಪೌಂಡಿನ ಎತ್ತರವಾದ ಗೋಡೆಗಳ ಹಿಂದೆ ಉಳಿದರು. ಮೂರ್ಛೆ ಹೋದವರ ಮುಖಗಳ ಮೇಲೆ ಯಾರೋ ನೀರು ಚಿಮುಕಿಸಿದರು. ಅವರನ್ನು ಹೊತ್ತು ಒಳನಡೆದರು. ಹೆಣಗಳಿಗೆ ಸ್ನಾನ ಮಾಡಿಸಿದ ನಂತರ ತುಂಬಿಸಿದ್ದ ಆ ಮೂರು ಹಂಡೆಗಳಲ್ಲಿ ನೀರು ಬಿಸಿಯಾಗಿತ್ತು. ತಾಮ್ರದ, ಸ್ಟೀಲಿನ, ಪ್ಲಾಸ್ಟಿಕ್ಕಿನ ಹತ್ತಾರು ಚೊಂಬುಗಳು ಅಲ್ಲಿದ್ದವು. ಹೆಂಗಸರೆಲ್ಲರೂ ಪರಸ್ಪರ ಸಾಂತ್ವನ ನೀಡುತ್ತಿದ್ದರು. ಕೆಲ ಸಮಯದ ನಂತರ ಹುಡುಗನೊಬ್ಬ ಓಡಿ ಬಂದ. ಜನಾಜ ನಮಾಜ್ ಆಯಿತು, ಈಗ ಕಬರ್ಸ್ತಾನ್ಗೆ ಹೋಗ್ತಿದ್ದೇವೆ, ತೋಷ ಕೊಡಿ. ಯಾರೋ ಒಳಗಿನಿಂದ ಕಲ್ಲು ಸಕ್ಕರೆ ಖರ್ಜೂರ ತುಂಬಿದ್ದ ಚೀಲವನ್ನು ತಂದುಕೊಟ್ಟರು. ಹುಡುಗ ಓಡಿದ. ಹೆಂಗಸರೆಲ್ಲ ಕಿಟಕಿಗಳಲ್ಲಿ ಕಾಂಪೌಂಡಿನ ಉದ್ದಕ್ಕೂ ನಿಗುರಿ ನೋಡಿದರು. ಮಸೀದಿಯಿಂದ ಹೊರಟ ಮೂರು ಶವಗಳನ್ನು ಹೊತ್ತ ಗಂಡಸರು ಸರಸರನೆ ನಡೆಯುತ್ತಿದ್ದರು. ಅಪಾರವಾಗಿ ಜನ ಸೇರಿದ್ದರು. ಆ ಜನ ಮರೆಯಾಗಿ ಹೋದರು. ಹೆಂಗಸರೆಲ್ಲ ಕೂಡಲೇ ಬಿಸಿನೀರಿನ ಹಂಡೆಗಳ ಬಳಿ ಬಂದರು. ಒಂದೊಂದು ಚೊಂಬು ನೀರನ್ನು ತೆಗೆದುಕೊಂಡು ಒಬ್ಬೊಬ್ಬರು ಮಜಾ ಮಾಡಿದರು. ಅಷ್ಟರಲ್ಲೇ ಹೆಣಗಳನ್ನಿಟ್ಟಿದ್ದ ವಿಶಾಲವಾದ ಹಜಾರವನ್ನು ಈಗಾಗಲೇ ಗುಡಿಸಿ ಸಾರಿಸಿ ಶುಭ್ರವಾದ ಜಮಖಾನೆಗಳನ್ನು ಹಾಸಲಾಗಿತ್ತು. ವಜೂ ಮಾಡಿ ಒಳಗೆ ಬಂದ ಹೆಂಗಸರೆಲ್ಲ ಸೀರೆಯ ಸೆರಗನ್ನು ಚಾದರದಂತೆ ಮಾಡಿ ತಲೆ ಕೈಗಳು ಎಲ್ಲ ಮರೆಯಾಗುವಂತೆ ಹೊದೆದರು. ಒಂದು ಸಾಲಿನ ಹಿಂದೆ ಅನೇಕ ಸಾಲುಗಳು ಮೂಡಿದವು. ಆಳು ಕಾಳುಗಳು, ಮಾಸಿಕ ಚಕ್ರಕ್ಕನುಗುಣವಾಗಿ ಮುಟ್ಟಾದವರು, ಎಳೆಯ ಮಕ್ಕಳ ತಾಯಂದಿರು ನಮಾಜ್ನಲ್ಲಿ ಭಾಗವಹಿಸಲಿಲ್ಲ. ಮರಿಯಂಬಿ ಬಂದು ನೋಡಿದಳು. ಒಂದು ಹಂಡೆಯಲ್ಲಿ ನೀರು ಕುದಿಯುತ್ತಿತ್ತು. ಇಡೀ ಮನೆಯಲ್ಲಿ ಒಂದು ಗಂಡು ಪಿಳ್ಳೆಯೂ ಇರಲಿಲ್ಲ. ಇನ್ನೂ ಒಂದು ಗಂಟೆಯವರೆಗೆ ಬರುವ ಸಂಭವವೂ ಇರಲಿಲ್ಲ. ಲಹದ್ನ ಹಲಗೆಗಳ ಪಕ್ಕ ಒಂದು ಚಪ್ಪಡಿಯ ಬಳಿ ಬಂದು ಹಂಡೆಗೆ ಹತ್ತಿರವಾಗಿ ಬಟ್ಟೆಗಳನ್ನು ಕಳಚಲಾರಂಭಿಸಿದಳು. ಲಂಗವನ್ನು ಎದೆಯ ಮಟ್ಟಕ್ಕೆ ಕಟ್ಟಿ ಅವಳು ಸಾಂಗವಾಗಿ ಸ್ನಾನ ಮಾಡಲಾರಂಭಿಸಿದಳು. ಏನೇನಿರಲಿಲ್ಲ ಅಲ್ಲಿ. ಅವಳು ಬಹುದಿನದಿಂದ ಕಾಣದೇ ಇದ್ದ ಬಿಸಿನೀರು, ಅಂಟವಾಳಕಾಯಿಯ ನೊರೆ, ಸಿನಿಮಾ ತಾರೆಯರ ಸೌಂದರ್ಯದ ಸಾಬೂನು. ಒಂದು ಕೊರತೆ ಎಂದರೆ ಸ್ನಾನದ ನಂತರ ಬದಲಾಯಿಸಲು ಅವಳು ಬಟ್ಟೆಯನ್ನು ತಂದಿರಲಿಲ್ಲ. ಏನು ಮಾಡುವುದು? ಇದೇ ಬಟ್ಟೆಯನ್ನು ಉಟ್ಟರೂ ಆದೀತು. ಆದರೆ ಅವಳ ಅದೃಷ್ಟಕ್ಕೆ ಆದಂ ಸಾಹೇಬರ ಎರಡನೇ ಹೆಂಡತಿ ಆ ಕಡೆ ಬಂದಳು. ಅರೇ ಗನ್ಸಾಲಿನ್ ಚಿಕ್ಕಮ್ಮ, ಥೂ ನಿನ್ನ ಧೈರ್ಯಕ್ಕಿಷ್ಟು ಬೆಂಕಿ ಹಾಕ, ಯಾರಾದ್ರೂ ಗಂಡಸರು ಬಂದ್ರೆ? ಇಲ್ಲ ಅಪ್ಪ ಬಿಡಿ, ನನ್ ಸರ್ವಿಸ್ನಲ್ಲೇ ಹಾಗಾಗಿಲ್ಲ. ಗಂಡಸರು ಬರ್ಬೇಕಾದ್ರೆ ಇನ್ನು ಮುಕ್ಕಾಲು ಗಂಟೆ ಆಗುತ್ತೆ, ನೋಡ್ತೀರಿ. ಅದ್ ಸರಿ, ಸ್ನಾನ ಮಾಡಿ ಏನು ಉಡ್ತೀಯಾ?
ಅವಳು ಮಾತನಾಡಲಿಲ್ಲ. ಆದಂ ಸಾಹೇಬರ ಹೆಂಡತಿ ತನ್ನ ಕೋಣೆಗೆ ಹೋಗಿ ತನ್ನ ಒಂದು ಹಳೆಯ ಲಂಗ ಸೀರೆಯನ್ನು ತಂದಿಟ್ಟು, ಜೀನತ್, ರೇಹಾನ ಅವರ ಸೀರೆಗಳು ಬಚ್ಚಲ ಮನೆಯಲ್ಲಿವೆ, ಎತ್ಕೋ ಎಂದು ಶುಭ ಸುದ್ದಿಯನ್ನು ತಿಳಿಸಿ ಹೋದಳು. ಮರಿಯಂಬಿ ಸ್ನಾನ ಮಾಡಿ ಒಗೆದ ಬಟ್ಟೆಗಳನ್ನು ಹಜಾರದಲ್ಲಿ ಕಾಲಿಟ್ಟಾಗ ಹೊಳೆಯುತ್ತಿದ್ದಳು. ಅವಳಿಗೆ ಹಗುರವೆನಿಸಿತು. ಹಜಾರದಲ್ಲಿ ನಮಾಜ್ ಮುಗಿದಿದ್ದು ಪ್ರಾರ್ಥನೆಗೆ ನಡೆಯುತ್ತಿತ್ತು. ಮುಂದಿನ ಸಾಲಿನಲ್ಲಿ ಕುಳಿತಿದ್ದ ಹಜ್ ಯಾತ್ರೆ ಮುಗಿಸಿ ಬಂದಿದ್ದ ತೈಮಾ ಜೊತೆಯಲ್ಲಿ ಎಲ್ಲರೂ ತಮ್ಮ ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥನಾ ಭಂಗಿಯಲ್ಲಿದ್ದರು. ಆ ಊರಿನಲ್ಲಿ ಗಂಡಸರು, ಹೆಂಗಸರು, ಮಕ್ಕಳಾದಿಯಾಗಿ ಎಲ್ಲರಿಂದಲೂ ತೈಮಾ ಎಂದು ಸಂಬೋಧಿತರಾಗಿದ್ದ ಆಕೆ ಅತ್ಯಂತ ಕರುಣಾಜನಕವಾಗಿ ಪ್ರಾರ್ಥನೆ ಮಾಡುತ್ತಿದ್ದರು. ಹೇ ಅಲ್ಲಾ, ನೀನೇ ಆದಿ, ನೀನೇ ಅಂತ್ಯ, ನೀನು ಕರುಣಾಮಯಿ, ನೀನು ರಹಮಾನ, ನೀನು ರಹೀಮ, ನೀನು ಪವಿತ್ರ, ನಿರ್ಣಾಯಕ ದಿನದ ನ್ಯಾಯಾಧಿಪತಿಯೇ, ನಮ್ಮ ಅಮಾಲ್ನಾಮ ನಮ್ಮ ಬಲಗೈಯಲ್ಲಿರುವಂತೆ ಕರುಣಿಸು. ಪುಣ್ಯವಂತರಿಗೆ ಬಲಗೈಯಲ್ಲಿ, ಪಾಪಿಗಳಿಗೆ ಎಡಗೈಯಲ್ಲಿ ಅಮಾಲ್ನಾಮ ಸಿಗುವುದೆಂಬ ನಂಬಿಕೆ. ಅಖಿರತ್ನ ದಿನದ ಪರೀಕ್ಷೆಯನ್ನು ನಮ್ಮ ಮೇಲೆ ಸುಲಭವಾಗಿಸು. ಪ್ರತಿಯೊಂದು ಪ್ರಾರ್ಥನಾ ವಾಕ್ಯ ಮುಗಿದಂತೆ ತೈಮ ಒಂದೆರಡು ನಿಮಿಷಗಳ ವಿರಾಮವನ್ನು ನೀಡುವರು. ಅಲ್ಲಿ ನೆರೆದಿದ್ದ ಎಲ್ಲಾ ಹೆಂಗಸರು ಒಟ್ಟಾಗಿ ಹಾಮೀನ್ ಎಂದು ಒಕ್ಕರಳಿನಲ್ಲಿ ನುಡಿಯುವರು. ಪ್ರಾರ್ಥನೆ ಮುಂದುವರಿಯಿತು. ರಕ್ಷಕನೇ, ಈ ಮನೆಯ ಅತ್ಯಮೂಲ್ಯ ಆತ್ಮಗಳು ನಿನ್ನ ಬಳಿ ಹಾಜರಾಗಿವೆ. ಈ ಪ್ರಪಂಚದ ಎಲ್ಲ ವ್ಯಾಮೋಹಗಳಿಂದ ಮುಕ್ತರಾಗಿ ನಿನ್ನ ಪವಿತ್ರ ಲೋಕವನ್ನು ಪ್ರವೇಶಿಸಿದ್ದಾರೆ. ಯಾ ಅಲ್ಲಾಹ್, ಗೋರಿ ಕತ್ತಲೆಯಲ್ಲಿ ಅವರಿಗೆ ಬೆಳಕನ್ನು ದಯಪಾಲಿಸು. ಈ ದಿನ ಪರಲೋಕ ಸೇರಿದವರಲ್ಲಿ ಗೃಹಿಣಿಯರಿದ್ದಾರೆ, ಎಳೆಯ ಹುಡುಗಿಯೂ ಇದ್ದಾಳೆ. ದೇವಾ, ಅವರ ತಪ್ಪುಗಳನ್ನು ಮನ್ನಿಸು. ತಿಳಿದೋ ತಿಳಿದೆಯೋ ಮಾಡಿರುವ ಅವರ ಪಾಪಕೃತ್ಯಗಳನ್ನು ಕ್ಷಮಿಸು. ಏ ಅಲ್ಲಾ, ನೀ ಕರುಣಾಳು. ಎಪ್ಪತ್ತು ತಾಯಂದಿರ ಪ್ರೀತಿ ನಿನ್ನಲ್ಲಿ ಅಡಕವಾಗಿದೆ. ನಾವು ಮನುಷ್ಯ ಮಾತ್ರದವರು. ಈ ಪ್ರಪಂಚದ ವ್ಯಾಮೋಹದಿಂದ, ವಸ್ತುಗಳ ವ್ಯಾಮೋಹದಿಂದ, ಕಪಟದಿಂದ ನಾವು ನಡೆಸಿರುವ ಎಲ್ಲ ಗುಹಾನ್ಗಳನ್ನು ಮಾಫ್ ಮಾಡು ಸ್ವಾಮಿ. ಎಲ್ಲರ ಒಕ್ಕೊರಳಿನ ಆಮೀನ್ನೊಡನೆ ತೈಮಳ ಪ್ರಾರ್ಥನೆ ಇನ್ನೂ ಮುಂದುವರಿಯುತ್ತಿತ್ತು. ಮರಿಯಂಬಿ ಕ್ಷಣಕಾಲ ನಿಂತು ನೋಡಿ ದುವಾದಲ್ಲಿ ಭಾಗವಹಿಸಲೇ ಎಂದು ಯೋಚಿಸಿದಳು. ಆದರೆ ಅವಳಿಗೆ ಅಷ್ಟೊಂದು ವಿರಾಮವಾದರೂ ಎಲ್ಲಿದೆ? ಇಷ್ಟೆಲ್ಲ ಕೆಲಸ ಯಥಾವತ್ತಾಗಿ ಮಾಡುತ್ತಿರಬೇಕಾದರೂ ಅವಳ ಮನಸ್ಸೆಲ್ಲ ಹೊಟ್ಟೆಗಿಷ್ಟು ಆಧಾರವಾಯಿತೋ ಇಲ್ಲವೋ? ಚೊಚ್ಚಿಲ ಬಾಣಂತಿಗೆ ಯಾವತ್ತಾದರೂ ಒಂದು ಕುರಿಯ ಕಾಲಿನ ಸೂಪ್ ಕೊಡಲು ಸಾಧ್ಯವಾಗಲಿಲ್ಲ. ಒಂದು ಮೊಟ್ಟೆಯ, ಹೋಗಲಿ, ಒಂದು ಚಮಚ ತುಪ್ಪನೂ ಅವಳ ಅದೃಷ್ಟಕ್ಕೆ ಇಲ್ವಲ್ಲ. ಬದಲಿಗೆ ಎರಡು ದಿನವಾದರೂ ಒಣ ರೊಟ್ಟಿಯೂ ಸಿಗದಂತಹ ಪ್ರಸಂಗ. ಹೊಟ್ಟೆ ತುಂಬಿದ್ದರಿಂದ ಅವಳ ಆಳವಾದ ಕಿಚ್ಚೊಂದು ನಿಗುರಲಾರಂಭಿಸಿತು. ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲೆ ಖನಾಮ್. ಆಹಾ, ಎಂತಹ ಒಳ್ಳೆಯ ಕಲ್ಪನೆ! ಸಾಹುಕಾರರ ಮನೆಯ ತಟ್ಟೆಯಲ್ಲಿಯೇ ಉಳಿಯಲು, ಸಿಂಕ್ ಮೂಲಕ ಹರಿದು ಹೋಗಲು, ಮಲಮೂತ್ರಾದಿಗಳೊಡನೆ ಸೇರಲು, ಚರಂಡಿಯಲ್ಲಿ ಹರಿದು ಹೋಗಲು ಸಾಕಷ್ಟು ಅನ್ನವನ್ನು ಸೃಷ್ಟಿ ಮಾಡಿರುವ ಅಲ್ಲಾಹನೇ, ನಮ್ಮಂಥ ಬಡವರ ಹೊಟ್ಟೆಯಲ್ಲಿ ಸೇರಲು ನನ್ನ ಹಸೀನಳ ಹೆಸರಿಗೆ ಅನ್ನದ ಅಗುಳುಗಳನ್ನು ನೀನೇಕೆ ಸೃಷ್ಟಿ ಮಾಡಿಸಲಿಲ್ಲ?
ಇದೇ ಧಾಟಿಯಲ್ಲಿ ಅವಳ ಪ್ರಶ್ನೆಗಳು ಮುಂದುವರಿಯುತ್ತಿದ್ದವೇನೋ. ಆದರೆ ಕರ್ತವ್ಯ ಅವಳನ್ನು ಕೂಗಿ ಕರೆಯುತ್ತಿತ್ತು. ಅವಳು ಬಚ್ಚಲ ಮನೆಗೆ ಓಡಿದಳು. ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಒಂದು ಬಿಳಿಯ ಜರಿ ಹೂಗಳ ಹಸಿರು ರೇಷ್ಮೆ ಸೀರೆ, ಇನ್ನೊಂದು ಕೆಂಪು ಬಾರ್ಡರಿನ ಹಳದಿ ರೇಷ್ಮೆ ಸೀರೆ. ಆದರೆ ಎಲ್ಲೆಂದರಲ್ಲಿ ರಕ್ತ ಹೊಕ್ಕುಳಿಯಾಡಿತು. ರಕ್ತದ ಆ ವಿಕೃತ ಕಲೆಗಳು, ಹಸಿ ರಕ್ತದ ವಾಕರಿಕೆ ಬರುವ ವಾಸನೆ ಯಾವುದೂ ಅವಳನ್ನು ಕಂಗಡಿಸಲಿಲ್ಲ. ಇಡೀ ತನ್ನ ಬದುಕಿನಲ್ಲಿಯೇ ಕಾಣದಿದ್ದ ಅದ್ಭುತವೊಂದು ಹೀಗೆ ಉಡುಗೊರೆಯಾಗಿ ದೊರಕುತ್ತದೆಂದು ಅವಳು ಭಾವಿಸಿರಲಿಲ್ಲ. ಆ ಸೀರೆಗಳನ್ನು ಮೃದುವಾಗಿ ಎತ್ತಿಟ್ಟಳು. ಆಶ್ಚರ್ಯ, ಆ ಸೀರೆಗಳಡಿಯಲ್ಲಿ ಆಸ್ಮಾಳ ಪಂಜಾಬಿ ಡ್ರೆಸ್ ಕೂಡ ಇದೆ. ತೀರಾ ಇತ್ತೀಚಿನ ಫ್ಯಾಷನ್ ಅಂತೆ ಹೊಲಿಸಿದ್ದು. ಅವಳು ಅದನ್ನೆತ್ತಿ ಎರಡೂ ಕೈಯಲ್ಲಿ ಹಿಡಿದು ನೋಡಿದಳು. ಪಾಯಿಜಾಮ ಇಡಿಯಾಗಿದೆ. ಫ್ರಾಕನ್ನು ಬಿಡಿಸಿ ನೋಡಿದಳು. ಹಿಂಭಾಗ ಸೊಟ್ಟ ರೀತಿಯಲ್ಲಿ ಕತ್ತರಿಸಲ್ಪಟ್ಟಿತ್ತು. ಏನೂ ಪರವಾಗಿಲ್ಲ, ಈಗ ಹೇಗೋ ಸಡಿಲವಾದ ಫ್ರಾಕ್ ಹಾಕುವುದು. ಅದನ್ನು ನೇರವಾಗಿ ಕತ್ತರಿಸಿ ಒಂದು ಉದ್ದನೆಯ ಹೊಲಿಗೆ ಹಾಕಿಬಿಟ್ಟರೆ ಹೊಚ್ಚ ಹೊಸ ಡ್ರೆಸ್. ಅವಳ ಮೈ ಮನಸ್ಸುಗಳು ಕೃತಜ್ಞತೆಯಿಂದ ಬಾಗಿಬಿಟ್ಟವು. ಏಕೆಂದರೆ ಕಳೆದ ಹಲವಾರು ವರ್ಷಗಳಿಂದ ಹಸೀನಳ ಅದಮ್ಯ ಬಯಕೆಯೊಂದು ಉಳಿದೇ ಬಿಟ್ಟಿತ್ತು, ಒಂದು ಫ್ರಾಕ್ ಚೂಡಿಯನ್ನು ತೊಡುವುದು. ಆ ಆಸೆಯನ್ನು ಮರಿಯಂ ಹಸೀನಳ ಮದುವೆಯಲ್ಲೂ ಪೂರೈಸಲಾಗಿರಲಿಲ್ಲ. ಕೊನೆಗೆ ಅವಳ ಗಂಡನೂ ಕೂಡ ಹಸೀನಳಿಗೆ ತೊಡಿಸಿರಲಿಲ್ಲ. ಮರಿಯಂ ಧನ್ಯತಾ ಭಾವದಿಂದ ರೋಮಾಂಚಿತಳಾದಳು. ಬಿಳಿಯ ಡ್ರೆಸ್ನಷ್ಟಗಲಕ್ಕೂ ಹರಡಿದ್ದ ರಕ್ತದ ಕೆಂಪು ಅವಳನ್ನೇನೋ ಹಿಮ್ಮೆಟ್ಟಿಸುವಂತಿರಲಿಲ್ಲ. ಅದನ್ನಂತೂ ಒಂದು ಕ್ಷಣ ಎದೆಗವಚಿ ಹಿಡಿದು ನಂತರ ಎಲ್ಲವನ್ನೂ ಸರಿಸಿ ಮೂಟೆ ಕಟ್ಟಿದಳು. ಅವಳು ಅತ್ಯಂತ ಪ್ರಸನ್ನತೆಯಿಂದ ಬಚ್ಚಲ ಮನೆಯಿಂದ ಹೊರಗೆ ಬಂದಾಗ ಗಂಡಸರು ಹಿಂತಿರುಗಿದ್ದರು. ಹೆಂಗಸರಲ್ಲಿ ಕೆಲವರು ತಮ್ಮ ಮನೆಗಳಿಗೆ ಹೋಗಲು ಬುರ್ಕಾ ತೊಡುತ್ತಿದ್ದರು. ದೂರ ದೂರಿನಿಂದ ಬಂದಿದ್ದ ನೆಂಟರು ಒಂದೊಂದು ಕೋಣೆಗಳಲ್ಲಿ ಮೈ ಚೆಲ್ಲಿದರು. ಮರಿಯಂ ಹಿತ್ತಲಿಗೆ ಬಂದಾಗ ಜಮೀಲ್ ಶಾಮಿಯಾನ ತೆಗೆಸುವ ಸಿದ್ಧತೆಯಲ್ಲಿದ್ದ. ಅವಳನ್ನು ನೋಡಿ ಹತ್ತಿರ ಬಂದವನೇ ಜೇಬಿನಿಂದ ಮುನ್ನೂರು ರೂಪಾಯಿಗಳನ್ನು ತೆಗೆದುಕೊಟ್ಟ. ನಿಧಾನವಾಗಿ ಕೇಳಿದ, ಅಕ್ಕಿ ಗೋಧಿಯನ್ನು ತೆಗೆದುಕೊಂಡಿರ ಗನ್ಸಾಲಿನ್ ಚಿಕ್ಕಮ್ಮ? ಇಲ್ಲ ಜಮೀನ್ ಬಾಯಿ, ಬನ್ನಿ ಇಲ್ಲಿ. ಮರಿಯಮ್ಮಳ ಉಡಿ ತುಂಬಿ ಹೋಯಿತು. ಅಕ್ಕಿ, ಗೋಧಿ, ಉಪ್ಪು ಅವಳ ಹೊಟ್ಟೆ ತುಂಬಿತು. ನೆತ್ತಿ ತಂಪಾಯಿತು, ಮನಸ್ಸು ತೃಪ್ತಿಯಾಯಿತು. ಹೊರಲಾರದ ಹೊರೆಗಳನ್ನು ಹೊತ್ತು ತಂದ ಮರಿಯಂ ಗುಡಿಸಲ ಹೊಸಿಲನ್ನು ದಾಟುತ್ತಿದ್ದಂತೆಯೇ ಕೂಗಿದಳು, ಹಸೀನಾ, ನನ್ನ ಮಗಳೇ, ಎಲ್ಲಿದ್ದೀಯೇ? ಹಸೀನಾ ಸಿಡಿಗುಟ್ಟುತ್ತಿದ್ದ ತಲೆ, ಚುರುಗುಟ್ಟುತ್ತಿದ್ದ ಹೊಟ್ಟೆಯನ್ನು ಕಂಗೆಟ್ಟು ಮಲಗಿದೆಡೆಯಿಂದಲೇ ಕಾಲನ್ನು ನೀಡಿದಳು. ಮರಿಯಂ ಜೀನತ್, ರೆಹಾನಾ, ಆಸ್ಮಾಳನ್ನು ಹಿಡಿದೆತ್ತಿದ್ದಕ್ಕಿಂತಲೂ ಸುಲಭವಾಗಿ ಹಸೀನಳನ್ನು ಹಿಡಿದೆತ್ತಿ ಕೂರಿಸಿ ತಂದಿದ್ದ ಅನ್ನ ಸಾರನ್ನು ಕಲಸಿ ಅವಳ ಬಾಯಿಗಿಟ್ಟಳು. ಹಸೀನಳಿಗೆ ನುಂಗಲು ಸಾಧ್ಯವಾಗಲಿಲ್ಲ. ಒಂದು ಗುಟುಕು ನೀರನ್ನು ಕುಡಿಸಿ ಅನ್ನದ ಉಂಡೆಗಳನ್ನು ಅವಳ ಬಾಯಿಗಿಡುತ್ತಾ ಹೋದಳು. ಇಲ್ಲಿಗೆ ಬಾನು ಮುಷ್ತಾಕ್ ಅವರು ಬರೆದ ದೇವರು ಮತ್ತು ಅಪಘಾತ ಎಂಬ ಕಥೆಯ ಎರಡನೇ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.